ಕೆಲವು ಅಧಿಕಾರಿಗಳು ಕಾನೂನಿನ ಇತಿಮಿತಿಯನ್ನು ಮೀರಿ ಕೆಲಸ ಮಾಡಿದಾಗ ಮತ್ತು ಸಾರ್ವಜನಿಕ ಹಿತಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದಾಗ ಅಥವಾ ಯಾರೋ ಕೆಲವು ಜನಗಳಿಗೆ ಅವರ ಹಕ್ಕನ್ನು ಕಸಿದು ಬೇರೆಯವರಿಗೆ ಕೊಡುವಂಥ ಕೆಲಸ ಮಾಡಿದಾಗ ನಾವು ಒಳ್ಳೆ ಮಾತಿನಲ್ಲಿ ಹೇಳಿದ್ದೇವೆ ಈ ಥರ ಕೆಲಸ ಮಾಡಬಾರ್ದು ಅಂತ. ಬಹುತೇಕ ಅಧಿಕಾರಿಗಳು ಅರ್ಥ ಮಾಡಿಕೊಂಡು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ನಮ್ಮ ಸೂಚನೆಗಳನ್ನು ಗಾಳಿಗೆ ತೂರಿದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಅವ್ರ ಮೇಲೆ ಶಿಸ್ತು ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ. ಅಂಥದ್ರಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ, ಡಿಸಿಪ್ಲಿನರಿ ಆ್ಯಕ್ಷನ್ನು ಮಾಡ್ತೇವೆ. ತೀರಾ ಸರಣಿ ಸರಣಿ ತಪ್ಪುಗಳನ್ನು ಮಾಡಿದಂಥ ಪ್ರಕರಣದಲ್ಲಿ ನಮ್ಮ ಸೂಚನೆಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಯಾವುದೂ ಲೆಕ್ಕ ಇಲ್ಲ ಅನ್ನುವಂಥ ರೀತಿಯಲ್ಲಿ ಕೆಲಸ ಮಾಡಿದಾಗ ಅನಿವಾರ್ಯವಾಗಿ ಕೆಲವು ಕಡೆ FIR ಅನ್ನು ಕೂಡ ಮಾಡಬೇಕಾಗತ್ತೆ. ಅದು ಒಂದೆರಡು ಪ್ರಕರಣದಲ್ಲಿ ಅಷ್ಟೇ ಮಾತ್ರ ನಾವು ಅದನ್ನು FIR ಮಾಡುವಂಥದ್ದು ಅದು ಯಾವ ಒಂದು ದೈನಂದಿನ ಚಟುವಟಿಕೆನೂ ಅಲ್ಲ, ದೈನಂದಿನ ಚಟುವಟಿಕೆ ಮಾಡುವಂಥ ಉದ್ದೇಶನೂ ನಮಗೆ ಇಲ್ಲ. ಆದರೆ ಯಾರು ಒಬ್ಬಿಬ್ಬರು ಅಧಿಕಾರಿಗಳಷ್ಟೇ, ದಯವಿಟ್ಟು ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲ ಅಧಿಕಾರಿಗಳು ಆ ರೀತಿ ಇಲ್ಲ. 100ಕ್ಕೆ ಅರ್ಧದಷ್ಟು ಒಳ್ಳೆ ಕೆಲಸ ಮಾಡುವಂಥ ಅಧಿಕಾರಿಗಳಿದ್ದಾರೆ. ಇನ್ನು ಕೆಲವರು ಹೇಳಿದಾಗ ತಿದ್ದುಕೊಳ್ಳೋರಿದ್ದಾರೆ. ಸೊ ಎಲ್ಲ ರೀತಿಯಲ್ಲಿದ್ದಾರೆ. ಇನ್ನು ಕೆಲವರು ತಪ್ಪು ಮಾಡ್ಬೋದು, ಆದರೆ ಕೆಲವರು ಯಾರೋ ಒಬ್ಬರೋ ಇಬ್ಬರೋ ಎಷ್ಟು ಹೇಳಿದರೂ ಕೂಡ ಅದನ್ನು ಲೆಕ್ಕಕ್ಕೆ ಇಡದೆ ಸಾರ್ವಜನಿಕ ಹಿತವಾಗಿ ಇದಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿದಾಗ ಅನಿವಾರ್ಯ ಪ್ರಕರಣದಲ್ಲಿ ಅವ್ರ ಮೇಲೆ ನಾವು ಮೊಕದ್ದಮೆಯನ್ನು ಕೂಡ ಹೂಡಬೇಕಾಗತ್ತೆ. ಅದು ಆಗಬಾರದು ಅನ್ನೋದು ನಮ್ಮ ಆಶಯ. ಆದರೆ ನಮ್ಮ ಆಶಯನೇ ನಾವು ವೀಕ್ನೆಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆಗಬಾರ್ದು ಅಂತೇಳಿ ಅದನ್ನೇ ಕೆಲವರು ದುರುಪಯೋಗ ಮಾಡಿಕೊಂಡಂಥ ಸಂದರ್ಭದಲ್ಲಿ ಅಂಥದ್ರಲ್ಲಿ ಆವಾಗ ಕಾನೂನಿನ ಬಿಸಿಯನ್ನು ಕೂಡ ಮುಟ್ಟಿಸ್ಬೇಕಾಗುತ್ತೆ. ತೀರಾ ಅನಿವಾರ್ಯ ಪ್ರಕರಣದಲ್ಲಿ ಆ ರೀತಿಯಂಥ ಹೆಜ್ಜೆಯನ್ನು ಕೂಡ ನಾವು ಇಡೋದಕ್ಕೆ ಹಿಂದಕ್ಕೆ ಹೋಗೋದಿಲ್ಲ ಅನ್ನೋದಕ್ಕೆ ಉದಾಹರಣೆಯೂ ಕೂಡ ಇದೆ.